Hi friends, welcome back to my channel. Friends, ಇವತ್ತು ಆಲ್ರೆಡಿ ನೀವೆಲ್ಲರೂ ತಮ್ಮನ್ನೆಲ್ಲ ನೋಡಿಕೊಂಡು ನಾನು ಯಾವ ಟಾಪಿಕ್ ಬಗ್ಗೆ ಮಾತಾಡ್ತಾ ಇದ್ದೀನಿ ಅಂತ ಆಲ್ರೆಡಿ ನಿಮಗೆ ಎಲ್ಲ ಗೊತ್ತಾಗಿರುತ್ತೆ. ಹಾಗಾಗಿ ನಾನು ಈಗ ನಾನು ಕೆಲವೊಂದು ಟಿಪ್ಸ್ಗಳನ್ನ ನಿಮಗೆ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಈ ಟಿಪ್ಸ್ಗಳನ್ನ ನೀವು ಫಾಲೋ ಮಾಡೋದ್ರಿಂದ ಖಂಡಿತವಾಗಿ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ನಾನು ಕೊಡ್ತೀನಿ. ಯಾಕೆಂದರೆ ನನ್ನ ಲೈಫಲ್ಲಿ ಇದೆಲ್ಲ ನಡೆದಿರೋದೇ. ಹಾಗಾಗಿ ನಾನು ನಿಮಗೆ ಇದನ್ನ ವೀಡಿಯೋ ಮಾಡಿ ಹಾಕ್ತಾಯಿದ್ದೀನಿ ಫ್ರೆಂಡ್ಸ್. ಕೆಲವೊಂದು ಟಿಪ್ಸ್ಗಳನ್ನ ನಾನು ಕೊಡುವಂಥ ಟಿಪ್ಸ್ಗಳನ್ನ ನೀವು ಫಾಲೋ ಮಾಡ್ಕೊಳ್ಳೋದ್ರಿಂದ ನಿಮ್ಮ ಮನೆಯಿಂದ, ಅಂದರೆ ನೀವು ಹೊಸದಾಗಿ ಏನಾದ್ರು ಚಿನ್ನ ತೊಗೊಂಡಿರ್ಬೋದು, ಇಲ್ಲ ಮನೆಯಿಂದ ತಗೊಂಡೋಗಿ ಚಿನ್ನನ ಅಡವಿ ಅಂದರೆ ಗಿರ್ವಿ ಅಂಗಡಿಗಳಲ್ಲಿ ಇಟ್ಕೊಡೋದು ಇಟ್ಟಿರ್ಬೋದು, ಇಲ್ಲ ಬ್ಯಾಂಕ್ಗಳಲ್ಲಿ ಇಟ್ಟಿರ್ಬೋದು. ಇದೆಲ್ಲವನ್ನು ಅಂದರೆ ಈ ಇಟ್ಟಿರುವಂತಹ ಒಂದು ಒಡವೆನಾದರೂ ಆಗಲಿ, ಒಡವೆನ ತಗೊಂಡು ನಿಮ್ಮ ಮನೆಗೆ ವಾಪಸ್ ಬರಬೇಕು. ಅದನ್ನ ಯಾವ ರೀತಿ ತೊಗೊಂಡು ಬರೋದು ಅಂತ ನಾನು ಕೆಲವೊಂದು ಟಿಪ್ಸ್ಗಳನ್ನ, ಕೆಲವೊಂದು ಮಾಹಿತಿಗಳನ್ನ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಇದನ್ನ ನೀವು ಫಾಲೋ ಮಾಡೋದ್ರಿಂದ ಖಂಡಿತವಾಗಿಯೂ ಆ ಬ್ಯಾಂಕಿಂದ ಬ್ಯಾಂಕಲ್ಲಿ ಇಟ್ಟಿರುವಂಥ ಒಡವೆಗಳಾಗಿರ್ಬೋದು, ಇಲ್ಲ ಗಿರ್ವಿ ಅಂಗಡಿಯಲ್ಲಿ ಇಟ್ಟಿರುವಂಥ ಒಡವೆಗಳಾಗಿರ್ಬೋದು, ಖಂಡಿತ ನಿಮ್ಮ ಮನೆಗೆ ನೀವು ತರ್ತಾ ಅಂದರೆ ತೆಗೆದುಕೊಂಡು ಬರ್ಬೋದು. ಆದರೆ ಮತ್ತೆ ಅದು ಮನೆಯಿಂದ ವಾಪಸ್ ಮತ್ತೆ ಅಲ್ಲಿಗೆ ಹೋಗುವ ಹಾಗೆ ನಾವು ತುಂಬ ಈಸಿಯಾಗಿ ನೋಡ್ಕೋಬೋದು ಅಂತಲೇ ಹೇಳ್ಬೋದು. ಹಾಗಾದರೆ ಆ ಕೆಲವೊಂದು ಟಿಪ್ಸ್ಗಳು ಯಾವುದು ಅಂತ ನಾನು ನಮ್ಮ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ಹಾಗಾದರೆ ಇಂಥ ಒಳ್ಳೆ ವಿಡಿಯೋಗೋಸ್ಕರ ನೀವೆಲ್ಲರೂ ವೆಯ್ಟ್ ಮಾಡ್ತಾಯಿದ್ರೆ ಒಂದು ಲೈಕ್ ಕೊಡೋದನ್ನ ಮರಿಬೇಡಿ. ಮತ್ತು ಯಾರು ಇನ್ನೂ ಹೊಸೊಬ್ಬರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೇ ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ ದಯವಿಟ್ಟು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಡಿ. ಮತ್ತು ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗಳಿಗೂ ಸಹ ಯೂಸ್ ಆಗಲಿ, ಮತ್ತು ಎಲ್ಲರೂ ಇದನ್ನ ಯೂಸ್ ಮಾಡಿಕೊಂಡು ಲೈಫಲ್ಲಿ ಎಲ್ಲರೂ ಚೆನ್ನಾಗಿರಿ, ನಾವು ಚೆನ್ನಾಗಿರಬೇಕು, ನೀವು ಚೆನ್ನಾಗಿರಬೇಕು ಅಂತ ಹೇಳ್ತಾ ಈ ಕೆಲವೊಂದು ಟಿಪ್ಸ್ಗಳು ಯಾವುದು ಅಂತ ನಾನು ನಮ್ಮ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ನೋಡೋಣ ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್ ಹಾಗಾದರೆ ಫ್ರೆಂಡ್ಸ್ ಏನಂತ ಹೇಳಿದ್ರೆ, ಈಗ ಎಲ್ಲ ಅಂದರೆ ನಮ್ಮ ಪ್ರಪಂಚದಲ್ಲಿ ಅಂತಂದರೆ ನಮ್ಮಲ್ಲಿ ಎಲ್ಲರೂ ಶ್ರೀಮಂತರೇ ಆಗಿರಲ್ಲ, ಎಲ್ಲರೂ ಬಡವರೇ ಆಗಿರಲ್ಲ. ಈಗ ಶ್ರೀಮಂತರಾಗಿರೋರ್ಗೆ ಏನಾದ್ರು ಪ್ರಾಬ್ಲಮ್ ಬಂತು ಅಂತಂದರೆ ಅವ್ರ ಹತ್ರ ಇರುವಂಥ ಹಣನ ಯೂಸ್ ಮಾಡ್ಕೊಂಡವರು ಅದು ಅವರ ಪ್ರಾಬ್ಲಮ್ನ ಸಾಲ್ವ್ ಮಾಡ್ಕೋತಾರೆ. ಆದರೆ ನಮ್ಮ ಬಡವ್ರುಗಳು ಏನು ಮಾಡ್ತಾರೆ ಹೇಳಿ ಪಾಪ, ಅವ್ರಿಗೆ ಪಾಪ ಬೇರೆ ದಾರಿನೇ ಇರಲ್ಲ. ದಾರಿ ಇಲ್ಲದೆ ಇರೋದಕ್ಕೋಸ್ಕರ ಚಿನ್ನನ ತಗೊಂಡೋಗಿ ಅಡ ಇಡುವಂತಹ ಪರಿಸ್ಥಿತಿ ಅವ್ರಿಗೆ ಬಂದೇ ಬರುತ್ತೆ. ಯಾಕೆಂದರೆ ಯಾವ ಟೈಮಲ್ಲಿ ಏನಾಗುತ್ತೆ ಅನ್ನೋದನ್ನ ನಾವು ಯಾರಿಗೂ ಗೊತ್ತಿರಲ್ಲ ಫ್ರೆಂಡ್ಸ್. ಈಗ ಹಿಂದೆ ನಡೆದಿರೋದನ್ನ ನಾವು ಹೇಳ್ಬೋದು, ಆದರೆ ಮುಂದೆ ನಡೆಯೋದನ್ನ ನಾವು ಹೇಳೋಕ್ಕೆ ಸಾಧ್ಯನೇ ಇಲ್ಲ ಅಲ್ವಾ. ಹಾಗಾಗಿ ಈಗ ಹಾಗಾಗಿ ಫ್ರೆಂಡ್ಸ್ ಫ್ರೆಂಡ್ಸ್ ಈಗ ಬಡವರುಗಳು ಒಡವೆಗಳನ್ನ ಅಂದರೆ ಅವ್ರ ಹತ್ರ ಏನಾದ್ರು ಒಡವೆ ಇದ್ದರೆ ತೊಗೊಂಡೋಗಿ ಅದನ್ನು ಇಟ್ಕೊಂಡು ಅವ್ರ ಪ್ರಾಬ್ಲಮ್ನ ಸಾಲ್ವ್ ಮಾಡ್ಕೋತಾರೆ. ಆದರೆ ಆ ಒಡವೆಗಳು ಮಾಡಿಸ್ಕೊಳ್ಳೋಕ್ಕೆ ದುಡ್ಡೆಲ್ಲಿ ಬರುತ್ತೆ? ಕಷ್ಟಪಟ್ಟು ದುಡಿಲೇಬೇಕಲ್ವ. ಹಾಗೆಯೇ ಈಗ ಪ್ರತಿಯೊಬ್ಬರು ಈಗ ಕಷ್ಟಪಟ್ಟು ದುಡ್ಡೇ ದುಡಿತೀವಿ. ದುಡ್ದು ಆ ದುಡ್ಡನ್ನ ಕೆಲವರು ಬಟ್ಟೆಗಳಿಗಾಗಿರ್ಬೋದು, ಸ್ಲಿಪ್ಪರ್ಗಳಾಗಿರ್ಬೋದು, ಇಲ್ಲ ಬೇರೆ ಬೇಡವಾದಂಥ ವಸ್ತುಗಳಿಗಾಗಿ ವೇಸ್ಟಾಗಿ ಖರ್ಚು ಮಾಡ್ತಾರೆ. ಆದರೆ ಇನ್ನು ಕೆಲವರು ಮಹಿಳೆಗಳು ಮಹಿಳೆಯರು ಅಂದರೆ ತಲೆನ ಉಪಯೋಗಿಸಿ ಎಷ್ಟೇ ಸಂಪಾದನೆ ಮಾಡಿದ್ರು, ಏನೇ ಹಣ ಸೇವ್ ಮಾಡಿಕೊಂಡ್ರು ಅದನ್ನ ಪ್ರತಿಯೊಂದನ್ನು ತಗೊಂಡೋಗಿ ಅದನ್ನ ಚಿನ್ನದ ಮೇಲೆ ಹಾಕ್ತಾರೆ. ಈ ಚಿನ್ನದ ಮೇಲೆ ಹಾಕೋದ್ರಿಂದ ವೇಸ್ಟ್ ಅಂತ ನಾನೇನು ಹೇಳ್ತಾ ಇಲ್ಲ, ಅದು ತುಂಬ ಒಳ್ಳೆಯದೇ ಅಂತಲೇ ನಾನು ಹೇಳ್ತೀನಿ. ಆದರೆ ಏಕೆಂದರೆ ನಾನು ಆಲ್ರೆಡಿ ಇದನ್ನೇ ಸಹ ಇದನ್ನೇ ಫ್ರೆಂಡ್ಸ್ ಮಾಡೋದು, ಎಲ್ಲ ಸೇವ್ ಮಾಡಿಕೊಂಡು ಒಡವೆ ಮೇಲೇ ನಾನು ಹಾಕೋದು. ಹಾಗಾಗಿ ಈಗ ಕೆಲವೊಂದು ಮಹಿಳೆಯರು ಹೇಗೆ ಅಂತ ನಮಗೆ ಆಲ್ರೆಡಿ ಗೊತ್ತಿರುತ್ತಲ್ವ, ಹಾಗಾಗಿ ನಾನು ಹೇಳ್ತಾ ಇದ್ದೀನಿ. ಈಗ ಟಾಪಿಕ್ ಬರೋಣ ಫ್ರೆಂಡ್ಸ್. ಅಂದರೆ ಏನಂತಂದರೆ, ಈಗ ಚಿನ್ನನ ತೊಗೊಂಡೋಗಿ ನೀವು ಅಂದರೆ ನೀವು ತುಂಬ ಕಷ್ಟಪಟ್ಟು ಒಂದೊಂದು ರೂಪಾಯಿನ ಕೂಡ ಹಾಕಿ ನೀವು ಹಣನ ಸೇವ್ ಮಾಡಿಕೊಂಡು ಒಂದು ಒಡವೆ ಅಂತ ಹೇಳಿ ನೀವು ಮನೆಗೆ ತರ್ತೀರ. ಆ ಒಡವೆ ತಂದ ಮೇಲೆ ಅದು ನಮ್ಮ ಮನೇಲೇ ಇರಬೇಕಂತ ಅಲ್ವಾ ತರೋದು. ನೀವು ನೀವು ಕಷ್ಟಪಟ್ಟು ತಂದಂತಹ ಒಡವೆ ನಮ್ಮ ಮನೇಲೇ ಇಲ್ದೇ ಅದು ಬ್ಯಾಂಕ್ಲಲ್ಲೋ ಇಲ್ಲ ಗಿರ್ವಿ ಅಂಗಡಿಲೋ ಹೋಗಿದ್ರೆ ಏನು ಚೆನ್ನಾಗಿರ್ತಾರೆ, ಯಾರು ತಾನೇ ಖುಷಿಯಾಗುತ್ತೆ? ಇಲ್ಲ ಅಲ್ಲ ಫ್ರೆಂಡ್ಸ್. ಹಾಗಾಗಿ ನೀವು ಈಗ ನಾನು ಕೆಲವೊಂದು ಹೇಳುವಂತಹ ಟಿಪ್ಸ್ಗಳನ್ನ ನೀವು ಫಾಲೋ ಮಾಡ್ಕೊಬಂದರೆ ಖಂಡಿತವಾಗಿಯೂ ನಿಮ್ಮ ಮನೆಯಿಂದ ಹೊಸ ಚಿನ್ನನಾದರೂ ಆಗಿರ್ಬೋದು, ಹಳೆ ಚಿನ್ನನಾದರೂ ಆಗಿರ್ಬೋದು, ಬ್ಯಾಂಕಿಗೂ ಹೋಗಲ್ಲ, ಗಿರ್ವಿ ಅಂಗಡಿಗೂ ಹೋಗಲ್ಲ. ಅಕಸ್ಮಾತ್ ಏನಾದರೂ ಹೋಗಿದ್ರೆ ಅದು ಸಹ ವಾಪಸ್ ಬರುವ, ನಿಮ್ಮ ಮನೆಗೇ ವಾಪಸ್ ಬರುವಂತಹ ಚಾನ್ಸಸ್ ಹೆಚ್ಚಾಗೇ ಇರ್ತದೆ. ಆದರೆ ಅದು ಯಾವ ರೀತಿ ಮಾಡೋದು ಅಂತ ನಾನು ಇವಾಗ ನಿಮ್ಗೆ ತಿಳಿಸ್ಕೊಡ್ತೀನಿ ಫ್ರೆಂಡ್ಸ್. ಏನಂತ ಹೇಳಿದ್ರೆ ಫ್ರೆಂಡ್ಸ್ ಏನಂತ ಹೇಳಿದ್ರೆ ಈಗ ನೀವು ಹೊಸ ಚಿನ್ನ ತಗೊಳ್ಳೋಕ್ಕೆ ಅಂತ ಅಂದ್ಬಿಟ್ಟು ನೀವು ಅಂಗಡಿಗಳಿಗೆ ಹೋಗ್ತೀರಾ. ಅಂಗಡಿಗೆ ಅಂತ ಅಂದರೆ ಗಿರ್ವಿ ಅಂಗಡಿಗಳಿಗೆ ಹೋಗ್ತೀರಾ. ನೀವು ಹೋಗ್ಬೇಕಾದ್ರೆ ನೀವು ದುಡ್ಡು ತೊಗೊಂಡು ಹೋಗಿರ್ತೀರ ಅಲ್ವಾ? ದುಡ್ಡು ತೊಗೊಂಡು ಹೋದ್ಮೇಲೆ ನೀವು ಚಿನ್ನನ ಅಲ್ಲಿ ನೋಡ್ತೀರಾ, ಯಾವ ತೊಗೊಳ್ಳೋದು ಅಂತೆಲ್ಲ ನೀವು ಸೆಲೆಕ್ಟ್ ಮಾಡ್ಕೋತೀರಾ. ಅವರು ಆ ಚಿನ್ನದ ಅಂಗಡಿಯವ್ರು ಹೇಳ್ತಾರೆ, ನೀವು ಬೇಕಾದ್ರೆ ಒಂದು ಸಲ ಹಾಕಿ ನೋಡಿ, ನಿಮ್ಗೆ ಚೆನ್ನಾಗಿ ಕಾಣಿಸುತ್ತಾ ಅಂತ ನೋಡಿ, ಆಮೇಲೆ ನೀವು ತೆಗೆದುಕೊಳ್ಳಿ ಅದನ್ನ ಅಂತ ಹೇಳ್ತಾರಲ್ವ. ನೀವು ಹಾಗೇನು ಹಾಕಿ ನೋಡ್ತೀರಾ. ಆದರೆ ನೀ ನಿಮ್ಮ ಥರ ಇರುವಂತಹ ಎಷ್ಟೋ ಜನ ಹೇಳು ಆಗಿರ್ಬೋದು, ಅವರು ಸಹ ನಿಮ್ಮ ಥರನೇ ಚಿನ್ನ ತಗೊಳಕ್ಕೆ ಹೋದಾಗ ಅವರು ಸಹ ಅದನ್ನು ತಮ್ಮ ಕತ್ತಿಗಾಗಿರ್ಬೋದು ಇಲ್ಲ ಕೈಗಾಗಿರ್ಬೋದು ಹಾಕಿ ನೋಡೇ ಕಿವಿಗಾದರೂ ಆಗಿರ್ಬೋದು ಹಾಕಿ ನೋಡೇ ನೋಡ್ತಾರಲ್ವ. ಹಾಗಾಗಿ ನೀವು ಹೋಗ್ಬೇಕಾದ್ರೆ ಹಣ ತಗೊಂಡು ಹೋಗಿ ಹೋಗಿರ್ತೀರಲ್ವ, ಅದು ತಗೊಂಡೋಗಿ ನೀವು ಯಾವ್ದಾದ್ರು ಒಂದು ನಿಮಗೆ ಚಿನ್ನ ತೆಗೆದುಕೊಳ್ತೀರ, ಅದು ನಿಮ್ಮ ಇಷ್ಟ ಆಗಿ ನೀವು ತೆಗೆದುಕೊಳ್ತೀರಲ್ವ. ಅದನ್ನು ನೀವು ತಗೊಂಡು ತೆಗೆದುಕೊಂಡು ಬರಬೇಕಾದ್ರೆ ನಿಮ್ಮ ಪರ್ಸ್ನಲ್ಲಿ, ಅಂದರೆ ನಿಮ್ಮ ಮನೆಯಿಂದ ಹಣ ತಗೊಂಡು ಚಿನ್ನ ತರೋಕ್ಕೆ ಅಂದ್ಬಿಟ್ಟು ನೀವು ಹೋಗ್ತೀರಲ್ಲ, ಆಗ ನಿಮ್ಮ ಪರ್ಸ್ನಲ್ಲಿ ಅರಿಶಿನ ಕುಂಕುಮನ ಜೊತೆಲಿ ತಗೊಂಡೋಗಿ. ಯಾಕೆ ಅಂತ ಹೇಳಿದ್ರೆ ಕೆಲವೊಂದು ನೆಗೆಟಿವ್ ಪಾ ಇದು ನೆಗೆಟಿವ್ ಹೊರ್ಟೋಗ್ಬಿಡುತ್ತೆ ಫ್ರೆಂಡ್ಸ್. ಅರಿಶಿನ ಕುಂಕುಮ ನೀವು ಹಣದ ಜೊತೆ ತಗೊಂಡೋಗಿ ಚಿನ್ನನ ತೆಗೆದುಕೊಂಡ್ರೆ ಕೆಲವೊಂದು ನೆಗೆಟಿವ್ಗಳು ಹೋಗಿ ಪಾಸಿಟಿವ್ ಎನರ್ಜಿ ನಿಮಗೆ ಇಲ್ಲಿ ಬರುತ್ತೆ ಅಂತಲೇ ಹೇಳ್ಬೋದು. ಮತ್ತು ಇನ್ನೊಂದೇನು ಅಂತ ಹೇಳಿದ್ರೆ ಫ್ರೆಂಡ್ಸ್, ನೀವು ಚಿನ್ನ ತೆಗೆದುಕೊಳ್ಬೇಕಾದ್ರೆ ಕೆಲವು ಕೆಲವು ಗಿರ್ವಿ ಅಂಗಡಿಗಳಲ್ಲಿ ನೀವು ಚಿನ್ನ ತಗೊಂಡಾಗ ಅದ್ರ ಜೊತೆ ಅವರೇ ನಿಮಗೆ ಅರಿಶಿನ ಕುಂಕುಮ ಕೊಡ್ತಾರೆ, ಆದರೆ ಕೆಲವು ಕಡೆ ಕೊಡಲ್ಲ. ಹಾಗಾಗಿ ನೀವು ಹೋಗ್ಬೇಕಾದ್ರೆ ನಿಮ್ಮ ಜೊತೆನೇ ಅರಿಶಿನ ಕುಂಕುಮನ, ಅಂದರೆ ಹಣದ ಜೊತೆ ಅರಿಶಿನ ಕುಂಕುಮ ತೊಗೊಂಡೋಗಿ ನೀವು ಒಡವೆನ ತೆಗೆದುಕೊಂಡು, ನಿಮ್ಗೆ ಇಷ್ಟಪಟ್ಟಂತಹ ಒಡವೆನ ನೀವು ತೆಗೆದುಕೊಂಡು ಬರುವಾಗ ನೀವು ನಿಮ್ಮ ಹತ್ರ ಅರಿಶಿನ ಕುಂಕುಮ ಇರುತ್ತಲ್ವ, ಆಗ ಅರಿಶಿನ ಕುಂಕುಮನ ನೀವು ತೊಗೊಂಡಿರ್ತೀರಲ್ಲ ಹೊಸ ಚಿನ್ನ, ಅದಕ್ಕೆ ಸ್ವಲ್ಪ ಅಲ್ಲೇ ಹಾಕ್ಕೊಂಡು, ಅಂದರೆ ಸ್ವಲ್ಪ ಅರಿಶಿನ ಕುಂಕುಮನ ಒಡವೆ ಜೊತೆ ಹಾಕ್ಕೊಂಡು ನೀವು ಅದನ್ನು ನಿಮ್ಮ ಪರ್ಸ್ನಲ್ಲಿ ಇಟ್ಕೊಂಡು ನೀವು ಮನೆಗೆ ಬರೋದ್ರಿಂದ ನಿಮಗೆ ಒಂದು ಅಂದರೆ ನೀವು ಅದು ನೀವು ಮನೆಗೆ ಅದನ್ನು ಚಿನ್ನ ತೆಗೆದುಕೊಂಡು ಬರೋದ್ರಿಂದ ನಿಮಗೆ ತುಂಬ ಒಳ್ಳೆಯ ಪಾಸಿಟಿವ್ ಎನರ್ಜಿನೇ ಸಿಗುತ್ತೆ ಅಂತಲೇ ಹೇಳ್ಬೋದು. ಮತ್ತು ಫ್ರೆಂಡ್ಸ್, ಇನ್ನೊಂದು ಏನಂತ ಹೇಳಿದ್ರೆ, ನೀವು ಆ ಚಿನ್ನ ತರಬೇಕಾದ್ರೆ ನೀವು ಚಿನ್ನ ತರಕ್ಕೋಗಿ ಬರೀ ಚಿನ್ನವನ್ನೇ ತಗೊಬಂದರೆ ಅದು ತುಂಬ ಹೆಚ್ಚಾಗಿ ನೀವು ಮನೆಗೆ ತರ್ತೀರಾ, ತಂದ್ರೂ ಸಹ ನೀವು ಅದು ಬ್ಯಾಂಕ್ಗೆ ಮತ್ತು ಗಿರ್ವಿ ಅಂಗಡಿಗೆ ಹೋಗುವಂಥ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಯಾಕೆ ಅಂತ ಹೇಳಿದ್ರೆ ಮಾರ್ವಾರ ಅಂಗಡಿ ಮಾರ್ವಾರ ಅಂಗಡಿಯವರಾಗಿರ್ಬೋದು, ಇಲ್ಲ ಗಿರ್ವಿ ಅಂಗಡಿ ಅಂತ ಹೇಳಿರುತ್ತಲ್ವ, ಅಲ್ಲೆಲ್ಲ ನೀವು ಚಿನ್ನ ತಗೊಳ್ ತೆಗೆದುಕೊಳ್ತೀರಲ್ವ, ಅವರೆಲ್ಲ ಕೆಲವು ಅವ್ರಿಗೆ ಬಿಸ್ನೆಸ್ ಆಗಲಿ ಅಂತ ಹೇಳಿ ಕೆಲವು ಮಂತ್ರಗಳನ್ನೆಲ್ಲ ಮಾಡಿ ಇಟ್ಕೊಂಡಿರ್ತಾರೆ ಫ್ರೆಂಡ್ಸ್. ಹಾಗಾಗಿ ನೀವು ದಯವಿಟ್ಟು ಚಿನ್ನ ತೆಗೆದುಕೊಳ್ ತೆಗೆದುಕೊಳ್ಬೇಕು ಅಂತ ಹೋಗ್ತೀರಲ್ವ, ಆಗ ಹೋದಾಗ ನೀವು ದಯವಿಟ್ಟು ಬರೀ ಚಿನ್ನನೇ ತೆಗೆದುಕೊಳ್ಬೇಡಿ. ಅದ್ರ ಜೊತೆಗೆ ಒಂದು ತುಂಡಾದ್ರೂ, ಇಲ್ಲ ಒಂದು ಕಾಯಿನ್ ರೂಪದಲ್ಲಾಗಿರ್ಬೋದು, ಇಲ್ಲ ಒಂದು ರಿಂಗ್ ರೂಪದಲ್ಲಾಗಿರ್ಬೋದು, ಅದ್ರ ಜೊತೆಗೆ ಒಂದು ಬೆಳ್ಳಿನ ತಗೊಂಡು ಬರೋದನ್ನ ಅಭ್ಯಾಸ ಮಾಡ್ಕೊಳ್ಳಿ. ಈ ರೀತಿ ನೀವು ಅಭ್ಯಾಸ ಮಾಡ್ಕೊಳ್ಳೋದ್ರಿಂದ ನಿಮಗೆ ತುಂಬ ತುಂಬಾ ನಿಮ್ಮ ಲೈಫಲ್ಲಿ ಒಳ್ಳೇದಾಗುತ್ತೆ ಅಂತಲೇ ಹೇಳ್ಬೋದು. ನೀವು ಚಿನ್ನ ತಗೊಬರ್ಬೇಕಾದ್ರೆ ಒಂದು ಅಂದರೆ ಬೆಳ್ಳಿದು ದೊಡ್ಡದನ್ನೇ ತಗೋಬೇಕು ಅಂತ ಏನಿಲ್ಲ, ಒಂದು ಚಿಕ್ಕದು ಒಂದು ರಿಂಗಾದರೂ ಆಗಿರ್ಬೋದು ಫ್ರೆಂಡ್ಸ್, ಒಂದು ರಿಂಗಾದರೂ ತಗೊಂಡು ಆ ಚಿನ್ನದ ಜೊತೆ ನೀವು ನಿಮ್ಮ ಮನೆಗೆ ಅದನ್ನ ಜೊತೆಲಿ ತರೋದ್ರಿಂದ ನಿಮಗೆ ಒಂದು ಪಾಸಿಟಿವ್ ಎನರ್ಜಿನೇ ಸಿಗುತ್ತೆ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ನೀವು ಅದನ್ನ ಆ ಚಿನ್ನ ನಿಮ್ಮ ಮನೆಗೆ ತಂದ ಮೇಲೆ ಫ್ರೆಂಡ್ಸ್, ಅದು ನೀವು ಏನು ಮಾಡಬೇಕು ಅಂದರೆ ತಂದ ತಕ್ಷಣ ನಿಮಗೆ ಕತ್ಗಾದರೂ ಆಗಿರ್ಬೋದು, ಕೈಗಾದರೂ ಆಗಿರ್ಬೋದು, ಇಲ್ಲ ಕಿವಿಗಾದರೂ ಆಗಿರ್ಬೋದು, ಹಾಕೊಂಡು ನೀವು ನೋಡೋಕೆ ಹೋಗ್ಬೇಡಿ. ದಯವಿಟ್ಟು ಇಂಥ ಇಂಥ ತಪ್ಪನ್ನ ದಯವಿಟ್ಟು ಮಾಡೋಕ್ಕೆ ಹೋಗ್ಬೇಡಿ. ಯಾಕೆ ಅಂತ ಹೇಳಿದ್ರೆ ನೀವು ಅದನ್ನು ತಂದ ಮೇಲೆ ಫ್ರೆಂಡ್ಸ್ ಆ ರೀತಿ ನೀವು ಹಾಕೊಂಡು ನೋಡೋದ್ರಿಂದ ಲಕ್ಷ್ಮಿ ನಮ್ಮ ಮನೆಗೆ ಬಂದಿರೋ ಲಕ್ಷ್ಮಿನ ನಾವು ಫಸ್ಟು ಪೂಜೆ ಮಾಡಿ ಆಮೇಲೆ ನಾವು ನಾವು ಆಮೇಲೆ ನಾವು ಧರಿಸ್ಕೋಬೇಕಲ್ವ. ಅರೆ ನೀವು ಅದನ್ನ ನೀವು ಧರಿಸ್ಕೊಳ್ಳೋ ಪೂಜೆ ಮಾಡೋಕ್ಕೆ ಮುಂಚೆನೇ ನೀವೇ ಧರಿಸ್ಕೊಬಿಟ್ರೆ ನೆಗೆಟಿವ್ ಎನರ್ಜಿ ಬಂದಂಗೆ ಆಗುತ್ತೆ ಒಂದು ರೀತಿ ಯೋಚನೆ ಮಾಡೋದಾದರೆ. ಹಾಗೆ ಹಾಗೆ ಮತ್ತು ಇನ್ನೊಂದು ಏನಂದರೆ ಆ ಥರ ಮಾಡೋದ್ರಿಂದ ನೀವು ಅದು ಗಿರ್ವಿ ಅಂಗಡಿಗೆ ಹೋಗುವಂತಹ ಚಾನ್ಸಸ್ಸು ತುಂಬಾ ಜಾಸ್ತಿ ಇರುತ್ತೆ ಅಂತಲೇ ಹೇಳ್ಬೋದು. ಈಗ ನೀವು ತಂದಿರುವಂಥ ಒಡವೆ ಅಂದರೆ ತುಂಬ ಇಷ್ಟಪಟ್ಟು ತಂದಿರುವಂಥ ಒಡವೆನ ನಿಮಗೆ ಅಂತ ತಾನೇ ತಂದಿಟ್ಕೊಂಡಿರ್ತೀರ, ನಮಗೆ ನಮ್ಮನೇಲಿ ಇರಬೇಕು, ನಾವು ಹಾಕೋಬೇಕು ಅಂತ ತಾನೇ ನೀವು ತಂದಿಟ್ಕೊಳ್ಳೋದು. ಯಾರಾದರೂ ಗಿರ್ವಿ ಅಂಗಡಿಗೆ ಹೋಗಲಿ, ಬ್ಯಾಂಕ್ ಹೋಗಲಿ ಅಂತ ಅಂದ್ಬಿಟ್ಟು ಚಿನ್ನದ ಒಡವೆ ಹೊಸ್ದಾಗಿ ತಂದು ಮನೇಲಿ ಇಟ್ಕೋತಾರ? ಇಲ್ಲ ಅಲ್ವಾ ಫ್ರೆಂಡ್ಸ್? ಹಾಗಾಗಿ ನೀವು ತಗೊಂಡಂಥ ಬಂದಂತಹ ಚಿನ್ನನ ಅಂದರೆ ಚಿನ್ನ ಮತ್ತು ಬೆಳ್ಳಿಯ ಒಂದು ತುಂಡು ತಂದಿರ್ತೀರಲ್ವ, ಅದನ್ನು ನೀವು ತಂದ ತಕ್ಷಣ ಫಸ್ಟು ನಿಮಗೆ ಹಾಕೊಂಡು ಧರಿಸ್ಕೊಳ್ಳೋ ಬದಲು ದಯವಿಟ್ಟು ಧರಿಸ್ಕೊಳ್ಳೋಕೆ ಹೋಗ್ಬೇಡಿ. ಧರಿಸ್ಕೊಳ್ಳೋದು ಬದಲು ಫಸ್ಟು ಅದನ್ನು ನೀವೇನು ಮಾಡಬೇಕು ಅಂತ ಅಂದರೆ ಅರಿಶಿಣದ ನೀರಿನಿಂದ ಅದನ್ನ ಒಂದು ಸಲ ವಾಶ್ ಮಾಡ್ಕೊಳ್ಳಿ. ಅರಿಶಿಣದ ಅರಿಶಿಣದ ನೀರಿನಿಂದ ಅದನ್ನು ನೀವು ವಾಶ್ ಮಾಡಿಕೊಂಡು ನೆಕ್ಸ್ಟು ಅದನ್ನು ನೀವು ತೆಗೆದುಕೊಂಡೋಗಿ ನಿಮ್ಮ ಮನೆಯ ದೇವ್ರ ಮನೆಯಲ್ಲಿ ಅದನ್ನು ನೀವು ಇಟ್ಕೋಬೇಕಾಗುತ್ತೆ. ಇಟ್ಟು ನೀವು ಅದಕ್ಕೆ ಅರಿಶಿನ ಕುಂಕುಮ ಮತ್ತು ಹೂವು ಹೂವನ್ನು ಹಾಕಿ, ಹೂವು ಅಂತಂದರೆ ನಿಮ್ಗೆ ಯಾವ ಹೂವು ಬೇಕೋ ಅದನ್ನು ದಯವಿಟ್ಟು ಹಾಕೋಕೆ ಹೋಗ್ಬೇಡಿ. ಲಕ್ಷ್ಮಿಗೆ ತುಂಬ ಪ್ರಿಯವಾಗಿರುವಂಥ ಹೂವು ಹೂವು ಯಾವುದು ಅಂತಂದರೆ ರೋಸು. ಅಂದರೆ ರೋಸು ಅಂತ ಅಲ್ಲ, ಕೆಂಪು ಕಲರ್ ಹೂವು. ಈ ಕೆಂಪು ಕಲರ್ ಯಾವುದಾದ್ರೂ ಬೇಕಾದ್ರೆ ನೀವು ಅದಕ್ಕೆ ಇಡ್ಬೋದು. ಇಟ್ಟು ನೀವು ಅದಕ್ಕೆ ಅರಿಶಿನ ಕುಂಕುಮ ಹಾಕಿ ನೀವು ಅದ್ರ ಜೊತೆಗೆ ನೀವು ಬೆಳ್ಳಿ ತಂದಿರ್ತೀರಲ್ಲ ಅದನ್ನೂ ಸಹ ನೀವು ಚಿನ್ನದ ಜೊತೆನೇ ಇಡಿ ಇಟ್ಟು ಅದಕ್ಕೂ ಸಹ ಅರಿಶಿನ ಕುಂಕುಮ ಹೂವು ಹಾಕಿ ಪೂಜೆ ಮಾಡಿಕೊಂಡು ಆವತ್ತೊಂದು ದಿನ ನೀವು ಅಲ್ಲೇ ಇಡಬೇಕಾಗುತ್ತೆ ಫ್ರೆಂಡ್ಸ್. ಮತ್ತು ಫ್ರೆಂಡ್ಸ್ ಮತ್ತು ಇನ್ನೊಂದು ಏನು ಹೇಳಿದ್ರೆ, ನೀವು ಚಿನ್ನ ತರಕ್ಕೆ ಆದಷ್ಟು ನೀವು ಹೊಸದಾಗಿ ನಿಮ್ಮ ಮನೆಗೆ ಚಿನ್ನ ತರ್ತೀರಲ್ವ, ಅದನ್ನು ನೀವು ಬುಧವಾರ ಮತ್ತು ಗುರುವಾರನೇ ತಗೊಂಡು ಬನ್ನಿ ನಿಮ್ಮ ಮನೆ ಮನೆಗೆ. ನೀವು ಬುಧವಾರ ಮತ್ತು ಗುರುವಾರ ತರೋದ್ರಿಂದ ನಿಮಗೆ ತುಂಬ ತುಂಬಾ ಒಂದು ಪಾಸಿಟಿವ್ ಎನರ್ಜಿ ಸಿಕ್ಕಿ ನಿಮ್ಮ ಮನೆಯಿಂದ ಯಾವುದೇ ಒಡ ಒಡವೆಗಳು ಯಾವ ಬ್ಯಾಂಕಿಗೂ ಮಾರೋ ಮಾ ಅಂದರೆ ಈಗ ಗಿರ್ವಿ ಅಂಗಡಿಯಲ್ಲೆಲ್ಲ ಇಡೋಕೆ ಹೋಗ್ತೀವಲ್ಲ ಅಂತ ಹೋಗುವಂತಹ ಚಾನ್ಸಸ್ಸು ತುಂಬಾ ಕಡಿಮೆ ಇರುತ್ತೆ ಅಂತಲೇ ಹೇಳ್ಬೋದು. ನೀವು ಈ ಬುಧವಾರ ಗುರುವಾರ ನಾ ಚಿನ್ನ ತೆಗೆದುಕೊಂಡು ಬಂದು ನೀವು ಲಕ್ಷ್ಮೀ ಫೋಟೋದ ಮುಂದೆ ಅರಿಶಿನ ಕುಂಕುಮ ಹೂವು ಎಲ್ಲ ಹಾಕಿ ನೀವು ಪೂಜೆ ಮಾಡಿ ಆ ಆ ಒಡವೆನ ನೀವು ಆವತ್ತು ಒಂದು ದಿನ ಫುಲ್ಲು ನೀವು ಲಕ್ಷ್ಮೀ ದೇವ್ರ ಮುಂದೆನೇ ಇಡಿ ಫ್ರೆಂಡ್ಸ್. ಅದನ್ನು ನೀವು ಇಡಬೇಕಾದ್ರೆ ಅಂದರೆ ಅದನ್ನು ಇಟ್ಟು ನೀವು ಪೂಜೆ ಮಾಡ್ತೀರಲ್ಲ, ಆಗ ನೀವು ಒಂದು ಸಂಕಲ್ಪ ಮಾಡ್ಕೋಬೇಕಾಗುತ್ತೆ. ಅದು ಏನಂತ ಹೇಳಿದ್ರೆ, ಅಮ್ಮ ತಾಯಿ, ನೀನು ನಮ್ಮ ಮನೆಗೆ ಬಂದಿದ್ಯಾ ಅಮ್ಮ, ದಯವಿಟ್ಟು ನಮ್ಮ ಮನೆಯನ್ನು ಬಿಟ್ಟು ನೀನು ಯಾವತ್ತೂ ಬ್ಯಾಂಕಾದರೂ ಆಗಿರಲಿ ಇಲ್ಲ ಗಿರ್ವಿ ಅಂಗಡಿಗಾದರೂ ಆಗಿರಲಿ ದಯವಿಟ್ಟು ಹೋಗಬೇಡ, ನೀನು ಶಾಶ್ವತವಾಗಿ ನೀನು ನಮ್ಮ ಮನೆಯಲ್ಲೇ ಇರಮ್ಮ ಅಂತ ಹೇಳಿ ನೀವು ಆ ದೇವಿ ಆ ಆ ದೇವಿಗೆ ನೀವು ಪೂಜೆ ಮಾಡಿ ಕೈ ಮುಗ್ ಮುಗಿದ್ಕೊಳ್ಳಿ ಫ್ರೆಂಡ್ಸ್. ಕೈ ಮುಗಿದ್ಕೊಂಡು ಅವತ್ತು ಫುಲ್ ಅದನ್ನು ನೀವು ದೇವ್ರ ಹತ್ರನೇ ಇಟ್ಬಿಡಿ. ನೆಕ್ಸ್ಟು ಅಂದರೆ ಗುರುವಾರ ಬೆಳಿಗ್ಗೆ ನೀವು ಅದನ್ನು ಅಂದರೆ ನೀವು ಬುಧವಾರ ತಂದು ಆ ಥರ ಮಾಡ್ಕೊಳ್ಳಿ. ನೆಕ್ಸ್ಟ್ ಗುರುವಾರ ಬೆಳಿಗ್ಗೆ ಮತ್ತೆ ನೀವು ನಿಮ್ಮ ಮಾಮೂಲಿ ಕೆಲಸಗಳನ್ನೆಲ್ಲ ಮುಗಿಸ್ಕೊಂಡು ಸ್ನಾನ ಮಾಡಿ ಮತ್ತೆ ಪೂ ದೇವಿಗೆ ಪೂಜೆ ಮಾಡಿ ನ ಮತ್ತೆ ನೀವು ಆ ಒಂದು ನೀವು ಚಿನ್ನ ತಂದಿರ್ತೀರಲ್ಲ ಅದಕ್ಕೆ ಮತ್ತೆ ಪೂಜೆ ಮಾಡಿ ಮತ್ತೆ ಅದನ್ನು ತಗೊಂಡು ಆಮೇಲೆ ಬೇಕಾದ್ರೆ ನಿಮಗೆ ಕಿವಿಗಾದರೂ ಆಗಿರ್ಬೋದು, ಕತ್ಕಾದರೂ ಆಗಿರ್ಬೋದು, ಇಲ್ಲ ಕೈಗಾದರೂ ಆಗಿರ್ಬೋದು ಹಾಕೊಂಡು ನೀವು ಹಾಕೊಂಡು ಬೇಕಾದ್ರೆ ನೀವು ಇರ್ಬೋದು ಫ್ರೆಂಡ್ಸ್. ಇಲ್ಲ ಅಂತಂದರೆ ತೆಗೆದು ನೀವು ಇಟ್ಕೊಳ್ಳಬಹುದು ಫ್ರೆಂಡ್ಸ್. ಈ ರೀತಿ ನೀವು ಮಾಡೋದ್ರಿಂದ ಈ ರೀತಿ ನೀವು ಮಾಡೋದ್ರಿಂದ ನಿಮಗೆ ಒಂದು ಒಳ್ಳೆಯ ಪಾಸಿಟಿವ್ ಎನರ್ಜಿನೇ ನಿಮ್ಮ ಮನೆಗೂ ಬರುತ್ತೆ ಮತ್ತು ನಿಮಗೂ ಬರುತ್ತೆ ಅಂತಲೇ ಹೇಳ್ಬೋದು. ಈ ರೀತಿ ನೀವು ಮಾಡ್ಕೊಂಡು ಬರೋದ್ರಿಂದ ಯಾವುದೇ ಕಾರಣಕ್ಕೂ ನೀವು ತಂದಿರುವಂತಹ ಹೊಸ ಚಿನ್ನ ನಿಮ್ಮ ಮನೆ ಬಿಟ್ಟು ಯಾವತ್ತೂ ಅದು ಬ್ಯಾಂಕಾದರೂ ಆಗಿರ್ಬೋದು ಇಲ್ಲ ಗಿರ್ವಿ ಅಂಗಡಿಗಾದರೂ ಆಗಿರ್ಬೋದು ಹೋಗುವಂತಹ ಚಾನ್ಸಸ್ಸು ತುಂಬಾ ಕಡಿಮೆ ಇರುತ್ತೆ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಫ್ರೆಂಡ್ಸ್, ಕೆಲವೊಂದು ಮಾಹಿತಿಗಳು ಕೆಲವೊಂದು ಟಿಪ್ಸ್ಗಳನ್ನೆಲ್ಲ ನಾವು ನಮ್ಮಲ್ಲೇ ಇಟ್ಕೊಂಡು ನಾವು ಅದನ್ನ ನಾವು ಯೂಸ್ ಮಾಡ್ಕೊಳ್ಳಲ್ಲ. ಯೂಸ್ ಮಾಡ್ಕೊಳ್ಳದೆ ನಾವು ಏನೇನೋ ಯಾವುದೇದೋ ರೀತಿಯಲ್ಲಿ ನಾವು ಇಟ್ಕೊಂಡು ಯಾವುದೇದೋ ರೀತಿಯಲ್ಲಿ ಬಳಸ್ಕೊಳ್ಳೋದ್ರಿಂದ ನಾವು ಹೊಸ್ದಾಗಿ ನಾವು ಹಾಕೋಬೇಕು, ನಾವು ಇಟ್ಕೋಬೇಕು ಅಂತ ತಾನೇ ನಾವು ಚಿನ್ನ ತಗೊಳ್ಳೋದು. ಅಂಥ ಚಿನ್ನನ ನಾವು ತಗೊಂಡು ಗಿರ್ವಿ ಅಂಗಡೀಲಿ ಇಟ್ಬಿಟ್ಟು ಆಮೇಲೆ ಬಿಡ್ಸ್ಕೊ ಬಿಡಿಸ್ಕೋಬೇಕು ಅಂತಂದರೆ ನಾವು ಎಷ್ಟೆಲ್ಲ ಕಷ್ಟಪಡಬೇಕಾಗುತ್ತೆ. ಒಂದೊಂದ್ಸಲ ಕೈಯಲ್ಲಿ ದುಡ್ಡಿದ್ರೂ ಸಹ ನಾವು ಅದನ್ನ ಬಿಡಿಸ್ಕೊಂಡು ತೊಗೊಬಂದು ಹಾಕೊಳ್ಳೋಷ್ಟು ಒಂದು ಅದೃಷ್ಟನೂ ಸಹ ಇರಲ್ಲ ಕೆಲವ್ರಿಗೆ, ಆ ಥರ ಆಗ್ಬಿಟ್ಟಿರುತ್ತೆ ಫ್ರೆಂಡ್ಸ್. ಹಾಗಾಗಿ ಈ ರೀತಿ ದಯವಿಟ್ಟು ಈಗ ನಾನು ಹೇಳುವಂಥ ಈ ಟಿಪ್ಸ್ನ ದಯವಿಟ್ಟು ಎಲ್ಲರೂ ಫಾಲೋ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮತ್ತು ಇನ್ನೊಂದು ಏನು ಹೇಳಿದ್ರೆ ಫ್ರೆಂಡ್ಸ್, ಮತ್ತು ನಮ್ಮ ಮನೆಯಿಂದ ಕೆಲವೊಂದು ಒಡವೆಗಳನ್ನ ಬ್ಯಾಂಕಲ್ಲಾದ್ರು ತೊಗೊಂಡೋಗಿ ಇಟ್ಬಿಟ್ಟಿರ್ತೀರಾ, ಇಲ್ಲ ಗಿರ್ವಿ ಅಂಗಡಿಲಾದ್ರು ತೆಗೆದುಕೊ ತಗೊಂಡೋಗಿ ಇಟ್ಬಿಟ್ಟಿರ್ತೀರಾ ಫ್ರೆಂಡ್ಸ್. ಅದನ್ನ ಏನು ಮಾಡಿದ್ರೂ ಬಿಡಿಸ್ಕೊಬರೋಕ್ಕೆ ಆಗ್ತಾ ಇರಲ್ಲ. ನೀವೇನೆಲ್ಲ ಪ್ರಯತ್ನ ಪಡ್ತೀರಾ ಅಂದರೆ ಈಗ ದುಡಿಯೋರಾಗಿ ದುಡಿ ಈಗ ಹೊರಗಡೆ ಹೋಗಿ ದುಡಿಯುವಂಥ ಹೆಣ್ಮಕ್ಳು ಸ್ಯಾಲ್ರಿನೆಲ್ಲ ಇಲ್ಲಪ್ಪ ಒಡವೆ ಇಟ್ಬಿಟ್ಟಿದ್ದೀವಿ, ಈಗ ನೆಕ್ಸ್ಟ್ ಮಂತ್ ಅದನ್ನ ಒಡವೆನ ಈಸ್ಕೊಬಿಡ್ಬೇಕು ಅಂತ ಹೇಳ್ಬಿಟ್ಟು ನೀವು ಹಣನ ಅಂದರೆ ಸ್ಯಾಲ್ರಿ ತಗೊಂಡು ಹಣನ ತಂದ್ರೂ ಸಹ ಕೆಲವೊಂದು ಪರಿಸ್ಥಿತಿಯಿಂದ ಅಂದರೆ ಕೆಲವೊಂದು ಸಲ ಹೋಗಿ ನೀವು ಈಸ್ಕೊಳ್ತೀರ, ಆದರೆ ಇನ್ನೊಂದು ಕೆಲವೊಂದು ಪರಿಸ್ಥಿತಿಗಳಲ್ಲಿ ಈಸ್ ಕೈಯಲ್ಲಿ ದುಡ್ಡಿದ್ರೂ ಸಹ ಈಸ್ಕೊಂಡು ಬರೋಕ್ಕೆ ಆಗ್ತಾ ಇರಲ್ಲ. ಅಂಥ ಒಡವೆಗಳನ್ನ ನಾವು ಯಾವ ರೀತಿ ಬಿಡಿಸ್ಕೊಳ್ಳೋದು, ಬಿಡ್ ಅಂದರೆ ಬಿಡಿಸಿ ನಮ್ಮ ಮನೆಗೆ ತರೋದು ಅಂತ ನಾನು ಇವಾಗ ನಿಮ್ಗೆ ಹೇಳ್ಕೊಡ್ತೀನಿ ಫ್ರೆಂಡ್ಸ್. ಈಗ ನಾವು ಅಡವು ಇಟ್ಟಿರುವಂಥ ಚಿನ್ನನ ಯಾವ ರೀತಿ ನಮ್ಮ ಮನೆಗೆ ತೆಗೆದುಕೊಂಡು ಬರಬೇಕು ಅಂತಂದರೆ, ಈಗ ನಾವು ಅಡವಿಟ್ಟಿರೋಂಥ ಚಿನ್ನನ ಮನೆಗೆ ತೆಗೆದುಕೊಂಡು ಬರ್ತೀವಿ. ಬಂದ ಮೇಲೆ ಅದು ಮತ್ತೆ ಅಂದರೆ ಮತ್ತೆ ಬ್ಯಾಂಕಾದ್ರೂ ಆಗಿರ್ಬೋದು, ಇಲ್ಲ ಗಿರ್ವಿ ಅಂಗಡಿಗಾಗಿರ್ಬೋದು, ಅದನ್ನ ಹೋಗ್ಬಾರ್ದು ಅಂತಂದರೆ ನಾವು ಮನೇಲಿ ಸೇಫ್ಟಿ ಮಾಡ್ಕೋಬೇಕಲ್ವ. ಆ ಸೇಫ್ಟಿ ಕೆಲವೊಂದು ಟಿಪ್ಸ್ಗಳನ್ನ ನಾವು ಲೇಡೀಸ್ ಆಗಿ ನಾವು ಯೂಸ್ ಮಾಡ್ಕೊಳ್ಳೋದ್ರಿಂದ ನಮಗೆ ತುಂಬಾ ಉಪಯೋಗಕ್ಕೆ ಬರುತ್ತೆ ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಅದನ್ನ ಯಾವ ರೀತಿ ನಾವು ಸೇಫ್ಟಿ ಮಾಡ್ಕೋಬೇಕು ಅನ್ನೋದನ್ನ ನಾನು ಇವಾಗ ನಿಮಗೆ ನಮ್ಮ ವಿಡಿಯೋದಲ್ಲಿ ತೋರಿಸ್ಕೊಡ್ತೀನಿ, ಬನ್ನಿ ಫ್ರೆಂಡ್ಸ್. ನೋಡಿ, ನಾನೀಗ ಒಂದು ಬೌಲ್ ತೊಗೊಂಡಿದ್ದೀನಿ. ನೋಡಿ, ನೀವು ಆದಷ್ಟು ನೀವು ಹೊಸ ಒಂದು ಹೊಸ ಬೌಲ್ನ ತೆಗೆದು ಅಂದರೆ ತೆಗೆದುಕೊಳ್ಬೇಕಾಗುತ್ತೆ. ನೋಡಿ, ನಾನೀಗ ಒಂದು ಬೌಲ್ನ ತೆಗೆದುಕೊಂಡಿದ್ದೀನಿ. ಇದ್ರ ಒಳಗಡೆ ನೋಡಿ, ನಾನು ನಿಮಗೆ ಕಾಣಿಸ್ತಾ ಇರ್ಬೋದು, ಇದ್ರ ಒಳಗಡೆ ನಾನು ಅರಿಶಿಣದ ಅಂದರೆ ಸ್ವಲ್ಪ ನೀರು ಹಾಕಿದ್ದೀನಿ. ಒಂದು ಗ್ಲಾಸಷ್ಟು, ಒಂದು ಅರ್ಧ ಗ್ಲಾಸಷ್ಟು ನೀರು ಹಾಕ್ಬಿಟ್ಟು ಇದಕ್ಕೆ ನಾನು ಸ್ವಲ್ಪ ಅರಿಶಿನ ಹಾಕ್ಕೊಂಡಿದ್ದೀನಿ. ನೋಡಿ, ಅರಿಶಿನ ಹಾಕ್ಕೊಂಡು ನಾನು ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮಿಕ್ಸ್ ಮಾಡ್ಕೊಂಡಿದ್ದೀನಲ್ವಾ. ಈಗ ಇದಕ್ಕೆ ಅಂದರೆ ಈ ಮಿಕ್ಸ್ ಮಾಡ್ಕೊಂಡಂತಹ ಅರಿಶಿಣದ ನೀರಿಗೆ ನಾವು ಏನು ಮಾಡಬೇಕಾಗುತ್ತೆ ಅಂತ ಹೇಳಿದ್ರೆ, ನೋಡಿ, ನಮ್ಮಲ್ಲೇ ಇರುವಂತಹ ಚಿನ್ನದ ಒಡವೆ ಇರುತ್ತಲ್ವ ಫ್ರೆಂಡ್ಸ್, ನಮ್ಮಲ್ಲಿ ಅಂದರೆ ನಾವು ಗಿರ್ವಿಗೆ ತಗೊಂಡೋಗಿ ಇಲ್ಲ ಬ್ಯಾಂಕಲ್ಲಿ ಮತ್ತು ಗಿರ್ವಿ ಅಂಗಡಿಗಳಲ್ಲೆಲ್ಲ ನಾವು ಒಡವೆನ ಇಟ್ಟಿರ್ತೀವಲ್ವ, ಆ ಒಂದು ಇಟ್ಟಿರುವಂತಹ ನೋಡಿ ಇಟ್ಟಿರುವಂತಹ ಒಡವೆನ ನಾವು ಏನು ಮಾಡಬೇಕು ಅಂತಂದರೆ ಬ್ಯಾಂಕಿನಿಂದ ತಂದ ತಕ್ಷಣ ನಾವು ಸ್ಟ್ರೈಟ್ ನಾವು ಮನೆಗೆ ತಗೊಬರಬಾರ್ದು. ಬ್ಯಾಂಕಿನಿಂದ ಇಲ್ಲ ಗಿರ್ವಿ ಅಂಗಡಿಗಳಿಂದ ಅಡ ಇಟ್ಟಿರುವಂಥ ಚಿನ್ನನ ನಾವು ಸ್ಟ್ರೈಟ್ ತಗೊಬರಬಾರ್ದು. ಮನೆಗೆ ತಂದ ತಕ್ಷಣ ನಾವು ಏನು ಮಾಡಬೇಕು ಅಂತಂದರೆ ನಾವು ಒಳಗಡೆ ಫುಲ್ ತ ತೆಗೆದುಕೊಂಡು ಹೋಗಬಾರ್ದು. ಫಸ್ಟು ತಂದ ತಕ್ಷಣ ನಾವು ಈ ರೀತಿ ಒಂದು ಅಂದರೆ ಈ ರೀತಿ ನಾವು ಒಂದು ಅರಿಶಿನ ನೀರನ್ನು ಮಾಡಿಕೊಂಡು ನೋಡಿ, ನಮ್ಮ ಅಂದರೆ ಅಡವಿಟ್ಟಿರುವಂಥ ಚಿನ್ನನ ನಾವು ನೋಡಿ ಈ ರೀತಿ ನಾವು ತಂದ ತಂದಂತಹ ಒಡವೆನ ನಾವು ಈ ರೀತಿ ನೀರೊಳಗಡೆ ಹಾಕಿ ನೋಡಿ, ಈ ರೀತಿ ನೀರೊಳಗಡೆ ಹಾಕಿ ಇದನ್ನ ನಾವು ಒಂದು ದಿನ ಫುಲ್ಲು ಉಣಿಸ್ಬೇಕಾಗುತ್ತೆ. ಉಣಿಸ್ಬೇಕು ಅಂತಂದರೆ ನೆನೆಸ್ಬೇಕಾಗುತ್ತೆ ಫ್ರೆಂಡ್ಸ್. ಈ ರೀತಿ ನೋಡಿ, ನಾನು ಇಲ್ಲಿ ನೋಡಿ ನೆನೆಸಿದ್ದೀನಲ್ವಾ, ಈ ರೀತಿ ನಾನು ಚಿನ್ನದ ಒಡವೆನ ಈ ರೀತಿ ಒಂದು ದಿನ ನೆನೆಸ್ಬೇಕಾಗುತ್ತೆ. ಈ ಬೌಲ್ನ ನೀವು ಈಗ ಕ್ವಶನ್ ಕೇಳ್ಬೋದು ನೀವು ನನಗೆ ಏನಂತೇಳಿ, ಈಗ ಚಿನ್ನನ ನೀವು ಈ ರೀತಿ ನೆನೆಸಿದ್ದೀರಾ ಅಲ್ವಾ, ಅರ್ಶಿನ ನೀರಿನಲ್ಲಿ ನೆನೆಸಿದ್ದೀರಾ, ಇದನ್ನ ನಾವು ಎಲ್ಲಿಡಬೇಕಾಗುತ್ತೆ ಅಂತ ನೀವು ನನಗೆ ಕೇಳ್ಬೋದು ಫ್ರೆಂಡ್ಸ್. ಇದನ್ನ ಎಲ್ಲಿಡಬೇಕಾಗುತ್ತೆ ಅಂತಂದರೆ ನಿಮ್ಮ ಕುಲದೇವರ ಫೋಟೋ ಇರುತ್ತಲ್ಲ ಫ್ರೆಂಡ್ಸ್ ದೇವ್ರ ಮನೇಲಿ, ನಿಮ್ಮ ಕುಲದೇವರು ಫೋ ಅಂದರೆ ಕುಲದೇವರ ಫೋಟೋ ಮುಂದೆ ಇದನ್ನ ನೋಡಿ ಈ ರೀತಿ ನೆನೆಸಿದಂತಹ ಒಡವೆನ, ಅರ್ಶಿನ ನೀರಿನಲ್ಲಿ ನೆನೆಸಿದಂತಹ ಒಡವೆನ ನಿಮ್ಮ ಕುಲದೇವರ ಹತ್ತಿರ ಇದನ್ನು ಇಟ್ಟು ನೀವು ಒಂದು ಸಂಕಲ್ಪ ಮಾಡ್ಕೋಬೇಕಾಗುತ್ತೆ. ಅದೇನಂತ ಹೇಳಿದ್ರೆ, ಅಂದರೆ ನಿಮ್ಮ ಕುಲದೇವರು ಅಂದರೆ ಗಂಡ ದೇವರಾಗಿರ್ಬೋದು, ಹೆಣ್ಣು ದೇವರಾಗಿರ್ಬೋದು, ಅಂದರೆ ನಿಮ್ಮ ಮನೆ ದೇವರು ಅಂತ ಹೇಳ್ತೀವಲ್ವಾ ಕುಲದೇವರು, ಆ ದೇವ್ರ ಹತ್ರ ನೀವು ಸಂಕಲ್ಪ ಮಾಡ್ಕೋಬೇಕಾಗುತ್ತೆ. ಅದೇನಂತ ಹೇಳಿದ್ರೆ, ಇವತ್ತೊಂದು ದಿನ ನಮ್ಮ ಮನೆಗೆ ಬ್ಯಾಂಕ್ನಿಂದ ಇಲ್ಲ ಗಿರ್ವಿ ಅಂಗಡಿಯಿಂದ ಇಟ್ಟಿರುವಂತಹ ಒಡವೆನ ನಾವು ವಾಪಸ್ ನಾವು ನಮ್ಮ ಮನೆಗೆ ತಂದಿದ್ದೀವಿ. ಇದು ಯಾವತ್ತು ಮತ್ತೆ ನಮ್ಮ ಮನೆ ಬಿಟ್ಟು ಗಿರ್ವಿ ಅಂಗಡಿಗಾಗಿರ್ಬೋದು ಇಲ್ಲ ಬ್ಯಾಂಕ್ ಆದರೂ ಆಗಿರ್ಬೋದು ಹೋಗದೇ ಇರುವಂತಹ ಹೋಗದೇ ಇರುವ ಹಾಗೆ ನೋಡ್ಕೊಳ್ಳುವಂತಹ ಒಂದು ಜವಾಬ್ದಾರಿ ನಿನ್ನದು ತಂದೆ. ದಯವಿಟ್ಟು ನಮ್ಮ ಮನೆಯಲ್ಲಿರುವಂತಹ ನಮ್ಮ ಒಡವೆ ನಮ್ಮ ಮನೆಯಲ್ಲೇ ಇರಲಿ, ದಯವಿಟ್ಟು ನಮ್ಮ ಮನೆ ಬಿಟ್ಟು ಇದು ಹೋಗದೇ ಇರುವ ಹಾಗೆ ಮಾಡು. ಮತ್ತು ಇನ್ನೂ ಹೆಚ್ಚಿನ ಒಡವೆಗಳು ನಮ್ಮ ಮನೆಗೆ, ಹೊಸ ಹೊಸ ಒಡವೆಗಳು ನಮ್ಮ ಮನೆಗೆ ಬರುವ ಹಾಗೆ ಅಭಿವೃದ್ಧಿ ಕೊಡು ಅಂತ ನೀವು ದೇವ್ರ ಹತ್ರ ಈ ರೀತಿ ನೆನೆಸಿಟ್ಟು ಈ ಒಂದು ಬೌಲ್ನ ದೇವರ ಮುಂದೆ ಹೀಗೆ ಇಟ್ಟು ನೀವು ನೀವು ಸಂಕಲ್ಪನ ಮಾಡ್ಕೋಬೇಕಾಗುತ್ತೆ ಫ್ರೆಂಡ್ಸ್. ಈ ರೀತಿ ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗಿ ಫ್ರೆಂಡ್ಸ್ ನಾನು ಹೇಳ್ತೀನಿ, ಹಂಡ್ರೆಡ್ ಪರ್ಸೆಂಟ್ ನಾನು ರಿಸಲ್ಟ್ ನಿಮಗೆ ಕೊಡ್ತೀನಿ. ಆಲ್ರೆಡಿ ನಾನು ಇದನ್ನ ಮಾಡಿದ್ದೀನಿ, ಮಾಡಿರೋದ್ರಿಂದ ನಾನು ನಿಮಗೆ ಹೇಳ್ತಾ ಇರೋದು. ಈ ರೀತಿ ಮಾಡಿ ನೀವು ನೋಡಿ, ಈ ರೀತಿ ಇದನ್ನು ನೀವು ದೇವ್ರ ಮನೆಯಲ್ಲಿ ನೋಡಿ, ಈ ರೀತಿ ನೀವು ದೇವ್ರ ಮನೇಲಿ ಇಟ್ಟು ನೀವು ನಿಮ್ಮ ಕುಲದೇವರಾಗಿರ್ಬೋದು, ಇಲ್ಲ ನೀವು ಇಷ್ಟಪಡುವಂತಹ ದೇವರ ಫೋಟೋ ಮುಂದೆನಾದರೂ ಆಗಿರ್ಬೋದು. ಅದೇ ಸಾಮಾನ್ಯವಾಗಿ ಎಲ್ಲರೂ ಕುಲದೇವರ ಮುಂದೆ ಇಟ್ಟು ಮಾಡೋದ್ರಿಂದ ಆದಷ್ಟು ನೀವು ಕುಲ ದೇವರ ಮುಂದೆ ಇನ್ನು ಬೇರೆ ಯಾವ ದೇವರು ಇಲ್ಲ ಅಂತ ನಾನು ಹೇಳ್ಬೋದು ಫ್ರೆಂಡ್ಸ್. ಯಾಕೆಂದರೆ ಫಸ್ಟು ನಾವು ಯಾವ ಯಾವುದೇ ದೇವರಿಗೆ ಪೂಜೆ ಮಾಡಿದ್ರು ಫಸ್ಟು ನಾವು ಕುಲದೇವರಿಗೆ ಪೂಜೆ ಮಾಡಿ ನಂತರ ಬೇರೆ ದೇವರಿಗೆ ಪೂಜೆ ಮಾಡಬೇಕಲ್ವಾ. ಹಾಗಾಗಿ ಆದಷ್ಟು ನೀವು ನಿಮ್ಮ ಕುಲದೇವರ ಫೋಟೋ ಮುಂದೆನೇ ಈ ಒಂದು ಬೌಲ್ನ ಇಟ್ಟು ಇಟ್ಟು ನೀವು ಈ ರೀತಿ ನೀವು ಪ್ರಾರ್ಥನೆ ಮಾಡ್ಕೊಳ್ಳೋದ್ರಿಂದ ಖಂಡಿತವಾಗಿಯೂ ಫ್ರೆಂಡ್ಸ್ ನಿಮ್ಮ ಮನೆ ಬಿಟ್ಟು, ನಿಮ್ಮ ಒಡವೆ ನಿಮ್ಮ ಮನೆ ಬಿಟ್ಟು ಯಾವುದೇ ಕಾರಣಕ್ಕೂ ಬ್ಯಾಂಕಾದರೂ ಆಗಿರಲಿ, ಇಲ್ಲ ಮಾ ಅಂದರೆ ಗಿರ್ವಿ ಅಂಗಡಿಗಳಾದರೂ ಆಗಿರಲಿ, ಯಾವುದೇ ಕಾರಣಕ್ಕೂ ಹೋಗುವಂಥ ಚಾನ್ಸಸ್ಸು ತುಂಬಾ ಕಡಿಮೆ ಇರುತ್ತೆ ಅಂತಲೇ ನಾನು ಹೇಳ್ಬೋದು ಫ್ರೆಂಡ್ಸ್. ನೋಡಿದ್ರ ಎಂತೆಂಥ ಒಳ್ಳೆ ಮಾಹಿತಿಗಳನ್ನ ನಮ್ಮಲ್ಲೇ ಇಟ್ಕೊಂಡು ನಾವು ಇಷ್ಟು ಕಷ್ಟಪಟ್ಟು ನಾವು ದುಡ್ದು ಮಾಡಿಸ್ಕೊಡ್ತೀವಲ್ಲ ಒಡವೆನ, ಅದನ್ನು ನಾವು ಕಳ್ಕೊಳ್ಳೋಕೆ ಯಾರು ತಾನೇ ಇಷ್ಟಪಡ್ತಾರೆ ಹೇಳಿ? ಕಷ್ಟಪಟ್ಟು ದುಡಿದು ಒಂದು ರೂಪಾಯಿನೂ ಸೇರಿಸಿ ಮಾಡ್ಕೊಳ್ಳೋಂಥ ಒಡವೆಗಳು ನಮ್ಮನೇಲೇ ಇರಲಿ. ನಮ್ಮ ಮನೆ ಬಿಟ್ಟು ಯಾವ ಬ್ಯಾಂಕಾದರೂ ಆಗಿರಲಿ, ಇಲ್ಲ ಯಾವ ಒಂದು ಗಿರ್ವಿ ಅಂಗಡಿಗಾದರೂ ಆಗಲಿ ಹೋಗದೇ ಇರುವ ರೀತಿಯಲ್ಲಿ ನಾವು ಲೇಡೀಸಾಗಿ ಗಮನ ವಹಿಸ್ಕೊಳ್ಬೇಕಲ್ವ. ಹಾಗಾಗಿ ಈಗ ನಾನು ಹೇಳ್ಕೊಟ್ಟಂಥ ಈ ಕೆಲವೊಂದು ಟಿಪ್ಸ್ಗಳು ಏನಂದರೆ, ಈಗ ಹೇಳ್ಕೊಟ್ಟಂಥ ಟಿಪ್ಸ್ಗಳನ್ನ ನೀವು ದಯವಿಟ್ಟು ಫಾಲೋ ಮಾಡ್ಕೊಬಂದರೆ ಖಂಡಿತವಾಗಿಯೂ ಫ್ರೆಂಡ್ಸ್ ನಿಮ್ಮ ಮನೆಗೆ ಹೊಸ ಒಡವೆಗಳು ಸಹ ಬರುತ್ತೆ, ನೀವು ಅಭಿವೃದ್ಧಿ ಹೊಂದ್ತೀರಾ. ಮತ್ತು ನಿಮ್ಮ ಮನೆಯಿಂದ ಹೋಗಿರುವಂತಹ ಚಿನ್ನ ಖಂಡಿತವಾಗಿಯೂ ಗ್ಯಾರಂಟಿ ನಿಮ್ಮ ಮನೆಗೆ ವಾಪಸ್ ಬರುತ್ತೆ. ಅಂದರೆ ಈಗ ನಾನು ಹೇಳಿಕೊಟ್ಟಂತಹ ಟಿಪ್ಸ್ನ ನೀವು ಫಾಲೋ ಮಾಡೋದ್ರಿಂದ ದಯವಿಟ್ಟು ನೀವೆಲ್ಲರೂ ಫಾಲೋ ಮಾಡ್ತೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ಮತ್ತು ನನ್ನ ಎಲ್ಲ ಸಬ್ಸ್ಕ್ರೈಬು ಮತ್ತು ನನ್ನ ಎಲ್ಲ ವ್ಯೂವರ್ಸ್ಗಳಿಗೂ ನಾನು ರಿಕ್ವೆಸ್ಟ್ ಮಾಡಿ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್, ದಯವಿಟ್ಟು ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ತೇನೆ, ಎಂಡ್ವರೆಗೂ ನೋಡಿ, ಎಂಡ್ವರೆಗೂ ನೋಡಿ, ನಮ್ಮ ಚಾನಲ್ಗೆ ಎಂಕರೇಜ್ ಕೊಡಿ. ಇನ್ನೂ ಒಳ್ಳೊಳ್ಳೆ ಹೊಸ ಟಿಪ್ಸ್ಗಳೊಂದಿಗೆ, ಹೊಸ ಪೂಜಾ ಟಿಪ್ಸ್ಗಳೊಂದಿಗೆ ನಾನು ಬರ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್. ಇನ್ನೂ ಹೊಸದಾದಂತಹ ಸೂಪರ್ ಆದಂತಹ ಟಿಪ್ಸ್ನೊಂದಿಗೆ ನಾನು ಬರ್ತೀನಿ. ಆಲ್ರೆಡಿ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ನೋಡ್ತಾ ಇದ್ದೀನಿ ಅಂತ ಹೇಳೋದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ನಿಮಗೆ ಯಾವುದೇ ಒಂದು ಹೊಸ ವೀಡಿಯೋ ಬೇಕಾದರೂ ನನಗೆ ಕಮೆಂಟ್ ಮೂಲಕ ತಿಳಿಸಿ ಅಂತ ಹೇಳ್ತಾ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಪ್ರತಿಯೊಬ್ಬರು ಅಡ ಇಟ್ಟಿರುವಂಥ ಚಿನ್ನನ ದಯವಿಟ್ಟು ನಿಮ್ಮ ಒಡವೆಗಳನ್ನ ದಯವಿಟ್ಟು ಮನೆಗೆ ತನ್ನಿ. ಮತ್ತು ಆಲ್ರೆಡಿ ನಿಮ್ಮ ಮನೆಯಿಂದ ಯಾವ ಒಡವೆಗಳು ಹೊರಗಡೆ ಹೋಗದೇ ಇರುತ್ತೆ ನೀವು ಕಾಪಾಡ್ಕೊಳ್ಳಿ ಅಂತ ಹೇಳ್ತಾ ನನ್ನ ಈ ಒಂದು ಬ್ಲಾಗ್ನ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಅಲ್ಲಿವರೆಗೂ okay, bye friends, take care.